ಮೈಸೂರಿನ ಉದಯಗಿರಿಯಲ್ಲಿ ಪೊಲೀಸ್ ಠಾಣೆಗೆ ನುಗ್ಗಿದಂಥವರು ಅಮಾಯಕರಂತೆ, ಕಲ್ಲು ತೂರಾಟ ಮಾಡಿದಂಥವರು ಕೂಡ ಅಮಾಯಕರಾಗ್ತಾ ಇದ್ದಾರೆ. ಪೊಲೀಸರ ಹತ್ಯೆಗೆ ಯತ್ನಿಸುವಂಥದ್ದು ಅಂದರೆ ಅಲ್ಲಿ ನಡೆಸಿರುವಂತಹ ದಾಳಿ ನಡೆಸಿರುವಂತಹ ಸ್ವರೂಪವನ್ನು ಕಂಡ್ರೆ, ಕಲ್ಲು ತೂರಾಟ ನಡೆಸಿರುವಂತಹ ಸ್ವರೂಪವನ್ನು ಕಂಡ್ರೆ, ಪೊಲೀಸರನ್ನ ಯಾವ ಸ್ವರೂಪದಲ್ಲಿ ಅಟ್ಟಾಡಿಸುವಂತಹ ಪ್ರಯತ್ನವನ್ನು ಮಾಡಿದ್ರು ಅನ್ನೋದನ್ನು ನೋಡಿದಾಗ ಹೆಂಗೆ ಬೀಭತ್ಸಕರವಾದಂಥ ವಾತಾವರಣ ಅಲ್ಲಿ ಇತ್ತು ಅನ್ನೋದು ಗೊತ್ತಾಗುತ್ತೆ. ಆದರೆ ಹಾಗೆಲ್ಲ ಮಾಡಿದಂಥವ್ರು ಕೂಡ ಅಮಾಯಕರಂತೆ. ಪೊಲೀಸರ ಕರ್ತವ್ಯ ನಿಷ್ಠೆಗೆ ಗೃಹ ಸಚಿವರು ಸಲಾಮ್ ಅಂತಿದ್ರೆ ಮೈಸೂರಿನ ಕಾಂಗ್ರೆಸ್ ನಾಯಕರು ಅಮಾಯಕರನ್ನ ಇಲ್ಲಿ ನೀವು ಬಂಧಿಸಬೇಡಿ ಅಂತ ಹೊಸ ವರಸೆಯನ್ನು ತೆಗೆದಿದ್ದಾರೆ. ಇನ್ನೊಂದು ಕಡೆ ಆರೋಪಿಗಳು ಮತ್ತು ಅವರ ಪೋಷಕರು, ಆರೋಪಿಗಳ ಪೋಷಕರು ಈಗಾಗಲೇ ಪೊಲೀಸ್ ಠಾಣೆಯ ಬಳಿಗೂ ಕೂಡ ಬಂದು ಸಾಕ್ಷಿ ಕೊಡಿ ಅಂತ ಸರ್ಕಾರವನ್ನ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ.
ಚಿಕ್ಕ ಚಿಕ್ಕ ಹುಡುಗರು 14, 15, 17, 18 ವರ್ಷದ ಹುಡುಗರು.
ಅಮಾಯಕರಿಗೆ ತೊಂದರೆ ಆಗ್ಕೂಡ್ದು.
ಇನ್ನೋಸೆಂಟ್ಗಳನ್ನೆಲ್ಲ ಅರೆಸ್ಟ್ ಮಾಡೋದು, ಒಳಗಡೆ ಹಾಕೋದು, ಇದಕ್ಕೆ ಕೈ ಹಾಕಬೇಡಿ.
ಒಬ್ಬನೇ ಒಬ್ಬ ಅಮಾಯಕ ಇದರಲ್ಲಿ ಬಲಿಯಾಗಬಾರದು.
ಗಲಭೆ ನಡೆಸಿದ ಧೂರ್ತರ ಬಂಧನವಾಗ್ತಿದ್ದಂತೆ ಮತ್ತೆ ಕೇಳಿ ಬಂದಿದೆ, ನಮ್ಮ ಜನಗಳು ಮಾಡಿಲ್ಲ, ಗಲಾಟೆ ಮಾಡಿದ್ದು ನಮ್ಮವರಲ್ಲ, ದಯವಿಟ್ಟು ಬಿಟ್ಟುಬಿಡಿ, ದಯವಿಟ್ಟು ಬಿಟ್ಬಿಡಿ ಎಂಬ ಕೂಗು ಶುರುವಾಗಿದೆ. ಬೆಂಗಳೂರಿನ ಡಿಜೆಹಳ್ಳಿ, ಕೆಜಿಹಳ್ಳಿ ಗಲಾಟೆ ಆಯಿತು. ಪೊಲೀಸ್ ಸ್ಟೇಷನ್ಗೆ ನುಗ್ಗಿ ಧ್ವಂಸ ಮಾಡಿದ್ರು, ಶಾಸಕರ ಮನೆಯನ್ನೇ ಸುಟ್ಟು ಹಾಕಿದ್ರು. ಆಗಲೂ ಕಲ್ಲು ತೂರಿದವರ ಪೋಷಕರು ನಮ್ಮ ಮಕ್ಕಳು ಅಮಾಯಕರು ಅಂದಿದ್ರು. ಮಧ್ಯರಾತ್ರಿ 1 ಗಂಟೆಗೆ ಕೊತ್ತಂಬರಿ ಸೊಪ್ಪು ತರೋಕೆ ಹೋಗಿದ್ದು ಅಂತ ಹೇಳಿದ್ದನ್ನು ಕರ್ನಾಟಕದ ಜನ ಮರೆತಿಲ್ಲ.
ರಾತ್ರಿ 1 ಗಂಟೆಗೆ ಕೊತ್ತಿಮೀರಿ ಸೊಪ್ಪು ತಕೊಂಡ್ ಬಂದಿದ್ದು ಅಂಗಡಿನಲ್ಲಿ, ಕೊತ್ತಿಮೀರಿ ಸೊಪ್ಪು ತಕೊಂಡ್ ಬಂದಿದ್ದು ಅಂಗಡಿನಲ್ಲಿ ಹಾಕೋದ್ಕೆ ಇರೋದು. ನಮ್ಮಣ್ಣ ಏನು ತಪ್ಪು ಮಾಡಿಲ್ಲ.
ಈಗ ಮೈಸೂರಿನ ಉದಯಗಿರಿ ಪೊಲೀಸ್ ಠಾಣೆಗೆ ಕಲ್ಲು ತೂರಿದವರು ಅಮಾಯಕರಂತೆ. ಪೊಲೀಸ್ ಜೀಪಿನ ಮೇಲೆ, ಹಿರಿಯ ಪೊಲೀಸ್ ಅಧಿಕಾರಿಗಳ ಮೇಲೆ, ಖಾಕಿ ತೊಟ್ಟವರನ್ನ ಕಲ್ಲಲ್ಲೇ ಹೊಡೆದು ಕೊಲೆಗೆ ಯತ್ನಿಸಿದವರು ಈಗ ಅಮಾಯಕರಂತೆ. ಮೈಸೂರಿನ ಉದಯಗಿರಿ ಪೊಲೀಸರು ಬಂಧಿಸಿರೋದು ಅಮಾಯಕರನ್ನಂತೆ. ಸಿಸಿಬಿ ಪೊಲೀಸರು, ಉದಯಗಿರಿ ಪೊಲೀಸರು ಸಿಸಿಟಿವಿ ದೃಶ್ಯಗಳನ್ನ ಆಧರಿಸಿ ಹುಡುಕಿ ಹುಡುಕಿ ಕಲ್ಲು ತೂರಿದ ಸೈತಾನರನ್ನ ಬಂಧಿಸಿ ವಿಚಾರಣೆ ಮಾಡ್ತಿದ್ದಾರೆ. ಆದ್ರೂ ಪೊಲೀಸರು ಸುಮ್ಸುಮ್ನೆ ಅಮಾಯಕರನ್ನ ಬಂಧಿಸಿದ್ದಾರಂತೆ. ನಮ್ಮ ಮಕ್ಕಳು ಚಿಕ್ಕವರು, ಅಪ್ರಾಪ್ತರು, ಅವರು ಅಮಾಯಕರು, ದಯವಿಟ್ಟು ಬಿಟ್ಟು ಬಿಡಿ ಅಂತ ಆರೋಪಿಗಳ ಪೋಷಕರು ಪೊಲೀಸ್ ಠಾಣೆ ಮುಂದೆ ಕಣ್ಣೀರಿಟ್ರು. ಮುಖ್ಯಮಂತ್ರಿಗಳೇ ನ್ಯಾಯ ಕೊಡಿಸಿ ಅಂತ ಗೋಳಾಡಿದ್ರು.
ಮೇಡಮ್ ಕಮಿಷನರ್ ಅವರೇ, ಅವ್ರೆ ಸಿದ್ದರಾಮಯ್ಯ ಸರ್ ಅವರೇ, ನಮ್ಮೆಲ್ಲರಿಂದ ನಾವು ದಯವಿಟ್ಟು ನಿಮ್ಗೆ ಸಹಾಯ ಮಾಡಕ್ಕೆ ನಿಮ್ಗೆ ಕೇಳ್ತಾ ಇದ್ದೀವಿ. ಯಾಕಂದ್ರೆ ನಿನ್ನೆ ಏನು ಕಲ್ಲಾಟ ಏನು ಆಗಿದ್ದು ಅದರಲ್ಲಿ ನಮ್ ಜನಗಳು ಅದೆಲ್ಲ ಮಾಡಿಲ್ಲ.
ನಿಮ್ಮ ಹತ್ರ ಮಾತಾಡಕ್ಕೆ ಹೇಳ್ತಾ ಇದ್ದೀವಿ. ನಾವು ನಿಮ್ಮ ಹತ್ರನೂ ಬರಕ್ಕಾಗಲ್ಲ. ಈ ವಿಡಿಯೋ ಇಂದ ನಿಮ್ಮ ಹತ್ರ ನಮ್ಮ ಮಾತು ಕಳಿಸ್ತಾ ಇದ್ದೀವಿ. ದಯವಿಟ್ಟು ನಮ್ಮ ಮಾತಿಗೆ ನೀವು ಒಪ್ಪಿ ನಮ್ಗೆ ಸಹಾಯ ಮಾಡಿ ಮೇಡಮ್.
ಕಣ್ಣೀರಿಗೆ ಕರಗದ ಪೊಲೀಸರಿಗೆ ಪೋಷಕರ ಧಮಕಿ. ಕಲ್ಲು ತೂರಾಟಕ್ಕೆ ಸಾಕ್ಷಿ ಕೇಳುತ್ತಿದ್ದಾರೆ ಹೆತ್ತವರು. ಉದಯಗಿರಿಯಲ್ಲಿ ಕಲ್ಲು ತೂರಾಟ ನಡೆಸಿ ದಾಂಧಲೆ ಎಬ್ಬಿಸಿದ್ದವರನ್ನ ನಿಧಾನವಾಗಿ ಹೆಡೆಮುರಿ ಕಟ್ಟುವ ಕೆಲಸಕ್ಕೆ ಪೊಲೀಸರು ಇಳಿದಿದ್ದಾರೆ. ಪೊಲೀಸರ ಮೇಲೆ ಕಲ್ಲೆಸೆಯುವಾಗ ಕಾನೂನಿನ ಬಗ್ಗೆ ಕಿಂಚಿತ್ತೂ ಹೆದರದೆ ಇದ್ದವರು ಈಗ ಬಾಲ ಮುದುರಿ ಬಿಲ ಸೇರ್ಕೊಂಡಿದ್ದಾರೆ. ಅಂಥವರ ಬೇಟೆ ಶುರುವಾಗುತ್ತಿದ್ದಂತೆ ಅಯ್ಯೋ ನಮ್ಮವರು ಅಮಾಯಕರು, ಅಯ್ಯೋ ನಮ್ಮವರು ಗಲಾಟೆ ನಡೆದಾಗ ಅಲ್ಲಿ ಇರಲೇ ಇಲ್ಲ ಅಂತೆಲ್ಲ ಗೋಳಾಟ ಶುರು ಮಾಡಿದ್ದಾರೆ. ಆದ್ರೆ ಯಾವಾಗ ಪೊಲೀಸರು ಕಣ್ಣೀರಿಗೆ ಕರಗಲಿಲ್ವೋ ಆಗ ನಮ್ಮವರು ಅಮಾಯಕರು ಅಂತಿದ್ದ ಆರೋಪಿಗಳ ಪೋಷಕರು ನಮ್ಮವರು ಕಲ್ಲು ತೂರಿದ್ದಕ್ಕೆ ಸಾಕ್ಷಿ ಕೊಡಿ ಅಂತ ಕೇಳೋಕೆ ಶುರು ಮಾಡಿದ್ದಾರೆ.
वो सबूत दिखाए तो हमारे तसल्ली होते, सबूत नहीं सुनो कैसा पकड़ने जाती।
हमें न्यूज में देखो इधर। कौन से स्टेशन?
उन्हें खड़े थे सो कि क्या की को बोल रही ना, क्या उनका नहीं, उन्हें बंडा उठा मानी सो प्रूफ है। ऐसा करे तो कैसा नहीं होता ऐसा। छोटे छोटे चार बच्चे, एक तो शोहर सैयद सुहेल, उन्हें बंडा उठा को, वो उन्हें बंडा उठा को जीप को क्या भी फेंक को नहीं, एक पुलिस वाले को भी मार को नहीं हुआ। ऐसा क्या तभी प्रूफ उनका उठा को फेंक को रहता, हमें सजा कबूल थी। क्या भी नहीं सरकार उनको खड़े थे सो उनको पकड़ ले को गई सो हमने प्रूफ होना, ऐसा कैसा कर सकते हो ना।
ಯಪ್ಪಾ ಯಪ್ಪಾ ಯಪ್ಪಾ, ಒಂದ್ ಕಡೆ ಪೊಲೀಸ್ ಠಾಣೆ ಮುಂದೆ ಕಣ್ಣೀರು ಹಾಕ್ತಾ ಗೋಳಾಟ, ಇನ್ನೊಂದು ಕಡೆ ಕಲ್ಲು ತೂರಿದ್ದಕ್ಕೆ ಏನ್ ಸಾಕ್ಷಿ ಇದೆ ತೋರಿಸಿ ಅಂತ ಕೂಗಾಟ ಚೀರಾಟ. ಪೊಲೀಸರಿಗೆ ಮೊದಲೇ ಇಂಥ ಸೀನ್ ಸೃಷ್ಟಿ ಆಗುತ್ತೆ ಅಂತ ಗೊತ್ತಿತ್ತು. ಅದಕ್ಕೆ ಉದಯಗಿರಿ ಪೊಲೀಸರು, ಸಿಸಿಬಿ ಪೊಲೀಸರು, ಮೈಸೂರು ಪೊಲೀಸರು ಜಂಟಿ ಕಾರ್ಯಾಚರಣೆ ಮಾಡಿ ಸಾಕ್ಷಿನೂ ಸಂಗ್ರಹಿಸಿದ್ದಾರೆ. ಒಂದಲ್ಲ ಎರಡಲ್ಲ, ಹತ್ತಾರು ಸಿಸಿಟಿವಿಗಳಲ್ಲಿ ಆರೋಪಿಗಳು ಇವರೇ ಅಂತ ಗುರುತು ಪತ್ತೆ ಮಾಡಿದ್ದಾರೆ. ಕಲ್ಲು ತೂರಾಟಕ್ಕೆ ನೋಡಿ ಇಲ್ಲಿದೆ ಸಿಸಿಟಿವಿ ಸಾಕ್ಷಿ. ಸಿಸಿಟಿವಿ ಸಾಕ್ಷಿ ಒಂದು ನೋಡಿ ಹೇಗೆ ಕಲ್ಲುಗಳನ್ನ ಎತ್ಕೊಂಡು ಕಲ್ಲು ತೂರ್ತಿದ್ದಾರೆ. ಇಲ್ಲಿ ನೋಡಿ, ಅಪ್ರಾಪ್ತ ಹುಡುಗ ಹೇಗೆ ಕಲ್ಲು ತೂರುತ್ತಿದ್ದಾನೆ. ಸಿಸಿಟಿವಿ ಸಾಕ್ಷಿ ಎರಡು, ಅಪ್ರಾಪ್ತರು ಅಮಾಯಕರು ಅಂತ ಕರೆಸ್ಕೊಳ್ತಿರೋರು ಹೇಗೆ ಪೊಲೀಸರ ಮೇಲೆ ಕಲ್ಲು ಎತ್ತಿ ಎಸೆಯುತ್ತಿದ್ದಾರೆ ನೋಡಿ. ಸಿಸಿಟಿವಿ ಸಾಕ್ಷಿ ಮೂರು, ಇಲ್ಲಿ ನೋಡಿ ಅಮಾಯಕರು ಅಂತ ಕರೆಸ್ಕೊಳ್ಳೋರು ಮಾಡ್ತಿರೋ ಕಾನೂನು ಬಾಹಿರ ಕೆಲಸವನ್ನ. ಉದಯಗಿರಿ ಪೊಲೀಸರು ಸಂಗ್ರಹಿಸಿರೋ ಈ ಸಿಸಿಟಿವಿ ದೃಶ್ಯಗಳು ಬರೀ ಸ್ಯಾಂಪಲ್. ಪೊಲೀಸರ ಹತ್ತಿರ ಇನ್ನೂ ಭಯಾನಕ ಸಿಸಿಟಿವಿ ದೃಶ್ಯಗಳಿವೆ. ಇದರಲ್ಲಿ 13, 14, 15, 16 ವರ್ಷದ ಅಪ್ರಾಪ್ತ ಬಾಲಕರ ಜೊತೆ ಅಮಾಯಕರು ಅಂತ ಕರೆಸಿಕೊಳ್ಳುವವರ ಮುಖಚರ್ಯೆಯ ದೃಶ್ಯಗಳೂ ಸೇರಿವೆ.
ಎಲ್ಲ ಚಿಕ್ಕ ಚಿಕ್ಕ ಹುಡುಗರಂತೆ. ಆ ವಿಡಿಯೋನು ನಾನು ನೋಡಿದ್ದೇನೆ. ಚಿಕ್ಕ ಚಿಕ್ಕ ಹುಡುಗರು, 14, 15, 17, 18 ವರ್ಷದ ಹುಡುಗರು. ಪಾಪ ಅವರೆಲ್ಲ ಬಂದು, ಹಿರಿಯರೆಲ್ಲ ಬಂದು ತಡೆದು ಮಾಡಿ ಬುದ್ಧಿವಾದ ಹೇಳಿ ಅವ್ರನ್ನೆಲ್ಲ, ಅವ್ರಿಗೂ ಏಟು ಬಿದ್ದಿದೆ.
ಹೀಗೆ ಪೊಲೀಸರು ಬಂಧಿಸೋದಿಕ್ಕೂ ಮೊದಲೇ ಕಲ್ಲು ತೂರಿದವರು ಚಿಕ್ಕ ಚಿಕ್ಕ ವಯಸ್ಸಿನವರು ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿಕೆ ಕೊಟ್ಟು ಕಲ್ಲು ತೂರಿದವರ ರಕ್ಷಣೆಗೆ ಆರಂಭದಲ್ಲೇ ಪ್ರಯತ್ನ ಆರಂಭಿಸಿದಂತೆ ಕಂಡುಬಂದಿತ್ತು. ಆದರೆ ಪೊಲೀಸರು ಬಂಧಿಸಿದ ಆರೋಪಿಗಳಲ್ಲಿ 19ರಿಂದ 30 ವರ್ಷದವರೆಗಿನ ಯುವಕರಿದ್ದಾರೆ. ಇವರನ್ನೂ ಅಪ್ರಾಪ್ತರ ಪಟ್ಟಿಗೆ ಸೇರಿಸುವ ಪ್ರಯತ್ನ ನಡೆಯುತ್ತಿದೆಯಾ ಎಂಬ ಅನುಮಾನ ಒಂದೆಡೆಯಾದರೆ, ಮತ್ತೊಂದೆಡೆ ಕಾಂಗ್ರೆಸ್ ನಾಯಕರು ಹಾಗೂ ಎಸ್ಡಿಪಿಐ ನಾಯಕರಿಂದ ಪೊಲೀಸರು ಅಮಾಯಕರನ್ನ ಬಂಧಿಸಬಾರದು ಎಂಬ ಫರ್ಮಾನು ಹೊರಬಿದ್ದಿದೆ.
ನಾನು ಕೇವಲ ಅವ್ರಿಗೆ ಸೂಚನೆ ಕೊಟ್ಟಿರುವಂಥದ್ದು, ಅಮಾಯಕರಿಗೆ ತೊಂದರೆ ಆಗ್ಕೂಡ್ದು, ಮಿಕ್ಕಿದ್ದು ಏನು ಮಾಡಬೇಕು ಅದು ಮಾಡಲೇಬೇಕು. ಪರಿಸ್ಥಿತಿನ ನಾವು ನಿರಂತರ ಮಾಡುವಂಥದಕ್ಕೆ ಎಲ್ಲ ಕ್ರಮಗಳನ್ನ ತಗೊಳಕ್ ಮುಂದಾಗ್ತದೆ. ಯಾರು ಪ್ರಚೋದನಕಾರಿ ಭಾಷಣಗಳು ಮಾಡ್ಯಾರೋ ಅಥವಾ ಯಾರು ಪಿತೂರಿ ನಡೆಸಿದಾರೋ ಅಂಥವ್ರನ್ನ ಪತ್ತೆ ಹಚ್ಚುವಂಥ ಕೆಲಸ ಪೊಲೀಸ್ ಇಲಾಖೆ ಮಾಡುತ್ತೆ.
ದಯಮಾಡಿ ಮತ್ತೆ 100 ಜನ 200 ಜನ ಅರೆಸ್ಟ್ ಮಾಡೋದು, ಇನ್ನೋಸೆಂಟ್ಗಳೆಲ್ಲ ಅರೆಸ್ಟ್ ಮಾಡೋದು, ಒಳಗಡೆ ಹಾಕೋದು, ಇವನ ಇದಕ್ಕೆ ಕೈ ಹಾಕಬೇಡಿ. ಯಾರ್ಯಾರು ತಪ್ಪು ಮಾಡಿದರೆ ಅವ್ರನ್ನ ಅರೆಸ್ಟ್ ಮಾಡುವಂಥ ಕೆಲಸವನ್ನು ನೀವು ಏನು ಮಾಡಿದಿರಿ, ಅದು ಪೂರ್ವ ತನಿಖೆಯನ್ನು ಮಾಡಿ. ಅದಕ್ಕೆ ಹಿಂದೆ ಯಾರಿದ್ದಾರೆ, RSSನವರು ಯಾವ ಪಾತ್ರ ಇದೆ, BJPಯವರು ಯಾರ ಪಾತ್ರ ಇದೆ ಅವರ ತನಿಖೆಯನ್ನು ಮಾಡಬೇಕು ಅಂತ ನಾನು ಆಗ್ರಹಿಸ್ತೀನಿ.
ಇದರಲ್ಲಿ ಯಾರು ತಪ್ಪಿತಸ್ಥರಿದ್ದಾರೋ ಅವ್ರನ್ನ ಕಾನೂನು ಕ್ರಮ ಕೈಗೊಳ್ಳಬೇಕು. ಅದಕ್ಕೆ ಯಾವುದೇ ತಡೆ ನಾವು ಒಡ್ಡೋದಿಲ್ಲ. ಅವರು ಯಾರು ತಪ್ಪು ಮಾಡಿದರೆ ಅವರಿಗೆ ಏನು ಕಾನೂನು ಪ್ರಕಾರ ಏನು ಕ್ರಮ ಕೈಗೊಳ್ಳಬೇಕು ಕೈಗೊಳ್ಳಿ. ಆದ್ರೆ ಒಬ್ಬನೇ ಒಬ್ಬ ಅಮಾಯಕ ಇದರಲ್ಲಿ ಬಲಿಯಾಗಬಾರದು. ಒಬ್ಬನೇ ಒಬ್ಬ ಅಮಾಯಕ.
ಹೀಗೆ ಪೊಲೀಸರು ಬಂಧನ ಪ್ರಕ್ರಿಯೆ ಇನ್ನೂ ಮುಗಿಸೋದಿಕ್ಕೂ ಮೊದಲೇ ಅಮಾಯಕರನ್ನು ಹಿಡಿಬೇಡಿ ಎನ್ನುವ ಮೂಲಕ ಗೊಂದಲ ಮೂಡಿಸುವ ಪ್ರಯತ್ನಕ್ಕೆ ಆರಂಭದಲ್ಲೇ ರಾಜಕೀಯ ನಾಯಕರು ಮುಂದಾದಂತೆ ಕಾಣುತ್ತಿದೆ. ಬಾಯಿ ಮಾತಿಗೆ ಮಾತ್ರ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಬೇಕು ಎನ್ನುತ್ತಿರುವವರು ಇದರಲ್ಲಿ ಬಿಜೆಪಿ ಕೃತ್ಯ ಹಾಗೂ ಆರ್ಎಸ್ಎಸ್ ಕೈವಾಡದ ಬಗ್ಗೆಯೂ ಸರಿಯಾದ ತನಿಖೆಯಾಗಲಿ ಎಂದು ಒತ್ತಾಯಿಸುತ್ತಿದ್ದಾರೆ.
RSS ಚಡ್ಡಿವಾಲ, RSS ಚಡ್ಡಿವಾಲ ಅಂತ ಹೇಳಿದ್ ನೋಡಿ, ಇಲ್ಲಿದೆ ಫೋಟೋ ಹತ್ರ. This is the man. Is he not from RSS? He sitting in BITEC of RSS. Suresh ಅಣ್ಣ ಅಲಿಯಾಸ್ ಪಾಂಡುರಂಗ, ಇದು RSS ಅಲ್ವಾ ಇವನು?
ಉದಯಗಿರಿ ಗಲಭೆಗೆ ಬಿಜೆಪಿ ಆರ್ಎಸ್ಎಸ್ನವರೇ ಮೂಲ ಕಾರಣ ಅಂತಿದ್ದಾರೆ ಕಾಂಗ್ರೆಸ್ ನಾಯಕರು. ನಿನ್ನೆಯೇ ಘಟನಾ ಸ್ಥಳಕ್ಕೆ ಹೋಗಿ ಬಂದಿದ್ದ ವಿಪಕ್ಷ ನಾಯಕ ಆರ್ ಅಶೋಕ್ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ್ರು. ಇವತ್ತು ಬಿಜೆಪಿ ಸಾಮಾಜಿಕ ಜಾಲತಾಣಗಳಲ್ಲಿ ಸರ್ಕಾರದ ವಿರುದ್ಧ ಸರಣಿ ಪೋಸ್ಟ್ ಹಾಕಿ ಕುಟುಕಿದ್ದಾರೆ. ಜಿಹಾದಿಗಳನ್ನ ಬೆಂಬಲಿಸುವ ಮತಾಂಧ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ಕಲ್ಲು ತೂರುವ ಮತಾಂಧರು ರಾಜ್ಯದ ತುಂಬಾ ಬೀಡು ಬಿಟ್ಟಿದ್ದಾರೆ. ಹುಬ್ಬಳ್ಳಿ, ಡಿಜೆಹಳ್ಳಿ, ಕೆಜಿಹಳ್ಳಿ ಗಲಭೆಕೋರರಿಗೆ ಅಮಾಯಕರ ಪಟ್ಟಕಟ್ಟಿ ಬಿಡುಗಡೆ ಮಾಡಿದ್ರು. ಹೇಗೂ ಸಿದ್ದರಾಮಯ್ಯ ಸರ್ಕಾರ ನಮ್ಮ ರಕ್ಷಣೆಗಿದೆ ಅಂತ ಮತ್ತೆ ಕಲ್ಲು ತೂರಿ ಗಲಭೆ ಮಾಡಿದ್ದಾರೆ ಎಂದು ಬಿಜೆಪಿ ಆರೋಪಿಸಿದೆ. ಅಲ್ಲದೆ ಇನ್ನೊಂದು ಕಡೆ ಮತಾಂಧರು ಬಾಲಬಿಚ್ಚದಂತೆ ಸೂಕ್ತ ಕ್ರಮ ತೆಗೆದುಕೊಂಡು ಇಂತಹ ಘಟನೆ ಮರುಕಳಿಸದಂತೆ ನೋಡಿಕೊಳ್ಳಿ, ಕೈಲಾಗದೆ ಹೋದರೆ ರಾಜೀನಾಮೆ ಕೊಟ್ಟು ಮನೆಗೆ ಹೊರಡಿ ಅಂತ ಗೃಹ ಸಚಿವರನ್ನೂ ಛೇಡಿಸಿದೆ ಬಿಜೆಪಿ.
ಇಷ್ಟೆಲ್ಲದರ ಮಧ್ಯೆ ಇವತ್ತು ಗಲಭೆ ಪೀಡಿತ ಉದಯಗಿರಿಗೆ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್.ಸಿ. ಮಹದೇವಪ್ಪ ಭೇಟಿ ಕೊಟ್ಟರು. ಪೊಲೀಸ್ ಠಾಣೆಗೂ ತೆರಳಿ ಮಾಹಿತಿ ಪಡ್ಕೊಂಡ್ರು. ಎಲ್ಲ ಆರೋಪ ಪ್ರತ್ಯಾರೋಪಗಳಿಗೂ ಉತ್ತರ ಕೊಟ್ರು. ಜೊತೆಗೆ ಅಮಾಯಕರನ್ನ ಬಂಧಿಸಿಲ್ಲ ಎಂದು ಸ್ಪಷ್ಟಪಡಿಸಿದ್ರು.
ಯಾವ ಅಮಾಯಕರನ್ನು ಬಂಧಿಸಲ್ಲ. ಪೊಲೀಸರಿಗೆ ಇದರಲ್ಲಿ ಆಸಕ್ತಿ ಇಲ್ಲ. ಅಮಾಯಕರನ್ನ ಬಂಧಿಸಲ್ಲಿ ಬಂಧಿಸಿಲ್ಲ. ಈ ಎಲ್ಲವನ್ನ ನಮ್ಮ CCB verify ಮಾಡಿ ಇನ್ನೋಸೆಂಟ್ ಇದ್ದರೆ ಅವ್ರಿಗೆ ಶಿಕ್ಷೆ ಆಗೋದಿಲ್ಲ.
ನಾಳೆ ಸಿಎಂ ನೇತೃತ್ವದಲ್ಲಿ ಅಧಿಕಾರಿಗಳ ಸಭೆ. ರಾಜ್ಯದಲ್ಲಿ ಪದೇ ಪದೇ ಪೊಲೀಸರನ್ನೇ ಟಾರ್ಗೆಟ್ ಮಾಡ್ತಿರೋ ಪ್ರಕರಣಗಳು ಹೆಚ್ಚಾಗ್ತಿವೆ. ಕಳೆದ ಸಲ ಡಿಜೆಹಳ್ಳಿ, ಕೆಜಿಹಳ್ಳಿ ಗಲಭೆಕೋರರಲ್ಲಿ ಹಲವರನ್ನು ಅಮಾಯಕರು ಎಂದು ಬಿಂಬಿಸಲಾಗಿತ್ತು. ಸರ್ಕಾರ ಕೂಡ ಕೆಲ ಗಲಭೆ ಪ್ರಕರಣಗಳಲ್ಲಿ ಪ್ರಕರಣ ಹಿಂಪಡೆದಿದೆ. ಹೀಗಾಗಿ ಈಗ ಮೈಸೂರಿನ ಉದಯಗಿರಿ ಕೇಸ್ನಲ್ಲಿ ಏನ್ ಮಾಡ್ತಾರೋ ಗೊತ್ತಿಲ್ಲ. ಆದರೆ ನಾಳೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅಧಿಕಾರಿಗಳ ಸಭೆ ಕರೆದಿದ್ದಾರೆ. ಮೈಸೂರು ಪೊಲೀಸ್ ಅಧಿಕಾರಿಗಳು ಐಜಿಪಿ, ಡಿಜಿಪಿ, ಗೃಹ ಸಚಿವರ ಜೊತೆ ಸಭೆ ನಡೆಸಲಿದ್ದಾರೆ. ಅದರ ಮೂಲಕ ಪೊಲೀಸರ ಮೇಲೆ ದಾಳಿ ನಡೆಸಿದವರ ಚಳಿ ಬಿಡಿಸುವಂತಹ ಆದೇಶವನ್ನ ಸಿಎಂ ನೀಡ್ತಾರಾ ಎಂದು ನೋಡಬೇಕಿದೆ. ಉದಯಗಿರಿ ಪ್ರಕರಣವನ್ನ 10ರಲ್ಲಿ 11 ಎಂಬಂತೆ ಪರಿಗಣಿಸಿ ದಾಂಧಲೆ ಎಬ್ಬಿಸಿದವರ ವಿರುದ್ಧ ಪ್ರಕರಣಗಳನ್ನ ಕೈಬಿಟ್ರೆ ಅದರಿಂದ ಕೆಟ್ಟ ಹೆಸರು ಬರೋದು ಸರ್ಕಾರಕ್ಕೆ ಎನ್ನುವುದನ್ನ ಆಳುವ ಪಕ್ಷ ಅರ್ಥ ಮಾಡಿಕೊಳ್ಳುತ್ತಾ ಎನ್ನುವುದು ಈಗಿರುವ ಕುತೂಹಲ. Bureau report, News18.